രാഷ്ട്രീയ പ്രവർത്തകർ, അതുപോലെ തന്നെ വിവിധ സ്കൂളുകളിൽ നിന്ന് എത്തിച്ചേർന്ന ടീച്ചേഴ്സ്, അതുപോലെ തന്നെ നമ്മുടെ എല്ലാ പരിപാടികൾക്കും കൂടെ നിൽക്കുന്ന എല്ലാ ശക്തികളായി ഇവിടെ എത്തിച്ചേർന്ന ആൾക്കാരെ ഒരിക്കൽ കൂടി ഹൃദയത്തിന്റെ ഭാഷയിൽ സ്വാഗതം ചെയ്യുന്നു. പ്രത്യക്ഷമായോ പരോക്ഷമായോ നമ്മുടെ ഈ പരിപാടിക്ക് നമ്മളോടൊപ്പം നിൽക്കുന്ന ആ, മാതാപിതാക്കൾ, അതുപോലെ തന്നെ നാട്ടിലെ പ്രമുഖർ, ഓരോരുത്തരെയും വാക്കാൽ എടുത്തു പറയുന്നില്ല ഒരേ ഒരാളെയും, എല്ലാവരെയും ഒരിക്കൽ കൂടി ഹൃദയത്തിന്റെ ഭാഷയിൽ സ്വാഗതം ചെയ്ത് നിർത്തുന്നു. ആരെങ്കിലും വിട്ടുപോയിട്ടുണ്ടെങ്കിൽ അവരെ കൂടി മനസ്സുകൊണ്ട് ഹൃദയം കൊണ്ട് സ്വാഗതം ചെയ്ത് ക്ഷണിക്കുന്നു.
ಉದ್ಘಾಟನೆಯನ್ನು ನೆರವೇರಿಸಲಿಕ್ಕಾಗಿ ಇಂದು ವೇದಿಕೆಯಲ್ಲಿ ಬಂದು ಆಸೀನರಾಗಿದ್ದಾರೆ ಎಣ್ಮಕಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶ್ರೀ ಶಾರದಾಂಬ ಹೈಸ್ಕೂಲ್ ಶೇಣಿ ಇಲ್ಲಿಯ ಮ್ಯಾನೇಜರ್ ಅವರು ಆಗಿರುವಂತಹ ಶ್ರೀ ಸೋಮಶೇಖರ ಸರ್ ಇವರು. ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉದ್ಘಾಟನಾ ಭಾಷಣವನ್ನು ಮಾಡಬೇಕಾಗಿ ವಿನಂತಿಸುತ್ತೇನೆ.
ಘಟ್ಟ ಎಂಬಂತೆ ಸ್ವಾಗತ ಸಮಿತಿ ರೂಪೀಕರಣಕ್ಕೆ ಬೇಕಾಗಿ ನಾವೆಲ್ಲ ಇಲ್ಲಿ ಸೇರಿರುತ್ತೇವೆ. ಕಾರ್ಯಕ್ರಮ ಯಶಸ್ವಿಯಾಗಬೇಕಿದ್ರೆ ಅದಕ್ಕೆ ಬೇಕಾದ ಮೊದಲಾಗಿ ಸ್ವಾಗತ ಸಮಿತಿ, ಅದೇ ರೀತಿ ಆ ಕಲೋತ್ಸವದ ಭಾಗವಾಗಿ ಬರುವಂತಹ ವಿವಿಧ ಭಾಗಗಳಿಗೆ ಬರುವಂತಹ ನೇತೃತ್ವ ನೀಡುವಂತಹ ವಿವಿಧ ಟೀಮ್ ಅಥವಾ ತಂಡಗಳಾಗಿರುತ್ತದೆ. ಈ ಕಲೋತ್ಸವಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈ ಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಾಲಕಲೋತ್ಸವ ನಡೆದಿತ್ತು ಅವತ್ತು. ನಂತರ ಎರಡು ಸಾವಿರದ ನಾಲ್ಕರಲ್ಲಿ ಬಹುಶಃ ಅವತ್ತು ಹೇಳ್ತಾ ಇದ್ದದ್ದು ಶಾಲಾ ಯುವಜನೋತ್ಸವ ಅಂತೇಳಿ ಆಗಿರಬೇಕು. ನಂತರ ಎರಡು ಸಾವಿರದ ಎಂಟರಲ್ಲಿ ಕೂಡ ಪುನಃ ಶಾಲಾ ಕಲೋತ್ಸವ ನಡೆದಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ನ ಮೊದಲಾಗಿ ಕುಂಬಳೆ ಉಪಜಿಲ್ಲಾ ಮಟ್ಟದ ಶಾಲಾ ಕಲೋತ್ಸವ ಇಲ್ಲಿ ನಡೆದಿತ್ತು. ಅದೇ ರೀತಿ ಕೋವಿಡ್ನ ನಂತರ ನಡೆಯುವಂತಹ ಪ್ರಥಮ, ದ್ವಿತೀಯ ಅಲ್ಲ, ಮೂರನೆಯ ಶಾಲಾ ಕಲೋತ್ಸವವನ್ನು ಏನಿದ್ರೂ ಕೂಡ ಇಲ್ಲಿಯೇ ನಡೆಸಬೇಕು ಅಂತೇಳಿ ನಮ್ಮ ಎ ಅವರು ಕಳೆದ ವರ್ಷ ಕುಂಬಳೆಯಲ್ಲಿ ಕುಂಬಳದ ಸಂದರ್ಭದಲ್ಲಿ ನನ್ನಲ್ಲಿ ಹೇಳಿದರು. ಆ ಕಾರ್ಯಕ್ರಮಕ್ಕೆ ನಾನಲ್ಲಿ ಹೋಗಿದ್ದೆ, ಬರುವ ವರ್ಷ ಅಂತ ಇದ್ರು ನಿಮ್ಮಲ್ಲೇ ಮಾಡುವುದು ಅಂತೇಳಿ. ಆಗ ನಾನನ್ನೇ ಮಾಡಿದೆ, ಅವರು ಬೇರೆ ಎಲ್ಲಿಯಾದರೂ ನೋಡಿರ್ಬೋದು, ನಮ್ಮನ್ನು ಮಾತ್ರ ಸ್ವಲ್ಪ ಮಾತಾಡುವಂತ. ಆಗ ನಾನು ಹೇಳಿದೆ, ನೀವು ಇದ್ದರೆ ಖಂಡಿತ ಮಾಡುವ, ಎಲ್ಲ ಕೂತೊಮ್ಮೆ ಮಾತಾಡುವ ಅಂತೇಳಿ ಹೇಳಿದೆ. ಅದರ ನಂತರ ಅದನ್ನೇ ಆ ಮಾತನ್ನೇ ಗಟ್ಟಿಯಾಗಿ ಇಟ್ಟುಕೊಂಡು ಏನಿದ್ರು ಕೂಡ ಶೇಣಿಯಲ್ಲೇ ಮಾಡುವಂತೇಳಿ ಪ್ರತಿ ಸಲ ಸಿಗುವಾಗಲೂ ಹೇಳ್ತಿದ್ರು. ಆಗ ಈ ಮೊದಲು ನಡೆದಂತಹ ನಾಲ್ಕು ಶಾಲಾ ಕಲೋತ್ಸವಗಳು ಕೂಡ ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆದಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ, ನನ್ನ ನೆನಪು ಸರಿಯಾಗಿ ಗೊತ್ತಿಲ್ಲ, ಡಿಸೆಂಬರ್ ತಿಂಗಳು ಆಗಿರಬೇಕು ಬಹುಶಃ. ಅವತ್ತು ಕೇವಲ ಒಂದು ದಿವಸದ ಕಾರ್ಯಕ್ರಮ, ಒಂದು ಹಗಲು ಮತ್ತೊಂದು ರಾತ್ರಿ ನಡೆಯುತ್ತಿದ್ದಂತಹ ಕಾರ್ಯಕ್ರಮ ಆಗಿತ್ತು. ನಾನು ನಾಲ್ಕನೇ ಕ್ಲಾಸ್ನಲ್ಲಿ ಕಲಿತಾ ಇದ್ದೆ, ಅದು ಕೂಡ ನೆನಪಿದೆ ನನಗೆ. ಆಗ ಬಹಳ ಬಹುಶಃ ಅವತ್ತು ಅದೊಂದು ಮಾದರಿ ಕಾರ್ಯಕ್ರಮ ಆಗಿತ್ತು. ಮಾತ್ರವಲ್ಲ, ಬಂದವರಿಗೆಲ್ಲ ಊಟ, ಅದರ ಚಹಾದ ವ್ಯವಸ್ಥೆ ಇತ್ತು. ಅದಾಗಿ ನಮ್ಮ ಬಹುಶಃ ಈ ಕುಂಬಳೆ ಉಪಜಿಲ್ಲೆಯಲ್ಲಿ ನಮ್ಮ ಶಾಲೆ ಆಗಿತ್ತು ಅವತ್ತು ಪ್ರಥಮವಾಗಿ ಪ್ರಾರಂಭಿಸಿದ್ದನ್ನು. ಆಗ ಅದರ ನಂತರ ನಡೆದಂತಹ ಎರಡು ಸಾವಿರದ ನಾಲ್ಕು ಎಂಟು, ಅದೇ ರೀತಿ ಎರಡು ಸಾವಿರದ ಒಂಬತ್ತು ಒಂಬತ್ತನೇ ವರ್ಷ ಅಲ್ಲ ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ವರ್ಷಗಳಲ್ಲಿ ನಡೆದಂತಹ ಕಲೋತ್ಸವಗಳು ಕೂಡ ತುಂಬ ಯಶಸ್ವಿಯಾಗಿ, ಪ್ರಾರಂಭದಲ್ಲಿ ಒಂದು ದಿನ ಇದ್ದರೂ ಕೂಡ ನಂತರ ಎರಡು ಮೂರು ಮೂರು ನಾಲ್ಕು ದಿವಸ, ಈಗ ಈ ವರ್ಷ ಐದು ದಿವಸ ಅಂತೇಳಿ ಕಾಣ್ತದೆ. ಐದು ದಿವಸಗಳ ಕಾರ್ಯಕ್ರಮ ಆಗಿರುತ್ತದೆ ನಡೆಯುವುದು. ಸತ್ಯ ಹೇಳಬೇಕಿದ್ರೆ ಒಂದು ಜಿಲ್ಲಾ ಕಲೋತ್ಸವ ನಡೆಸುವುದಕ್ಕಿಂತ ಕಷ್ಟ ಇರುವಂಥದ್ದು ಉಪಜಿಲ್ಲಾ ಮಟ್ಟದ ಕಲೋತ್ಸವ ಆಗಿದೆ ಎಂಬುದರಲ್ಲಿ ಕೂಡ ಸಂದೇಹವಿಲ್ಲ. ಜಿಲ್ಲಾ ಮಟ್ಟದ ಕಲೋತ್ಸವಕ್ಕೆ ದೊಡ್ಡ ಖರ್ ಖರ್ಚು ಎಲ್ಲ ದೊಡ್ಡ ವ್ಯವಸ್ಥೆ, ದೊಡ್ಡ ಒಂದು ಜವಾಬ್ದಾರಿ ಅಂತೇಳಿ ಅಗತ್ಯ ಬರುವುದಿಲ್ಲ. ಆಗ ಉಪಜಿಲ್ಲಾ ಮಟ್ಟದ ಕಲೋತ್ಸವ ಆಗುವಾಗ ಅದು ಯಶಸ್ವಿ ಆಗಬೇಕಿದ್ರೆ ಬಹಳ ಶ್ರಮ ಮಾತ್ರವಲ್ಲ, ಪ್ರತಿಯೊಬ್ಬರ ಸಹಕಾರ ಅದಕ್ಕೆ ಅದಕ್ಕೆ ಅತಿ ಅಗತ್ಯ.
ಎಲ್ಲರಿಗೆ ಸ್ವಲ್ಪ ಆರ್ಥಿಕತೆ ಉಂಟು, ಅದೇ ರೀತಿ ಸಹಕಾರ ಮನೋಭಾವ ಉಂಟು. ಆದ ಕಾರಣ ಈ ನಿಟ್ಟಿನಲ್ಲಿ ಇವತ್ತೊಂದು ಕಲೋತ್ಸವ ನಡೆಸಲಿಕ್ಕೆ ಅಷ್ಟೇನು ಕೆಲಸ ಇಲ್ಲ. ವಿದ್ಯಾಧಿಕಾರಿಗಳಿಗೆ ಜವಾಬ್ದಾರಿ ಇದ್ದರು ಎನ್ಮಗದ್ದೆ ಪಂಚಾಯತ್ ಆಗಲಿ ಪುತ್ತಿಗೆ ಪುತ್ತಿಗೆ ಪಂಚಾಯತಿನ ಬಾರ್ಡ್ರ್ಗಳಾಗಿರ್ತದೆ ಇದು. ನಮ್ಮ ಪಂಚಾಯತಿನ ಹಲವಾರು ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ತಾ ಇದ್ದಾರೆ. ಆದ ಕಾರಣ ನಾನು ಕಳೆದ ಸಲ ಕುಂಬಳೆಯಲ್ಲಿ ಬದಿಯಡ್ಕದಲ್ಲಿ ಇರುವಾಗ ಒಂದು ಮನೆಯಿಂದ ನನ್ನ ಶಾಲೆಗೆ ಹೋಗುವಂಥ ಮಗುವಿಗೆ ಅಲ್ಲಿ ನಡೆಯುವಂಥ ಕಲೋತ್ಸವಕ್ಕೆ ಒಂದು ಸ ಧನ ಸಹಾಯ ಕೊಡಬೇಕೆಂದ್ರೆ ಯಾರು ಕೊಡಲಿಕ್ಕಿಲ್ಲ. ಅದು ನನ್ನ ಮಕ್ಕಳಿಗೆ ಬೇಕಾಗಿ ಅದೆಷ್ಟೋ ಖರ್ಚು ಮಾಡುವ ಎತ್ತವರಿದ್ದಾರೆ. ಆ ಸಂದರ್ಭದಲ್ಲಿ ಸರ್ಕಾರದಿಂದ ಸ್ವಲ್ಪ ಆರ್ಥಿಕ ಸವಲತ್ತುಗಳು ಸಿಗ್ತದೆ. ಬಾಕಿ ಬರುವಂಥ ಮೊತ್ತವನ್ನು ಈ ಪ್ರದೇಶದ ನಮ್ಮ ಶಾಲೆಯವರು ಕಲೆಕ್ಷನ್ ಮಾಡಿದರೆ ತುಂಬ ಅಷ್ಟೇನು ಕಷ್ಟ ಆಗಲಿಕ್ಕಿಲ್ಲ. ಅಧ್ಯಕ್ಷರು ಹೇಳಿದ ಹಾಗೆ ಐದು ದಿವಸದ ಕಾರ್ಯಕ್ರಮ ಅಂದರೆ ಒಂದು ನಮ್ಮ ಊರಿನ ಜಾತ್ರೆ. ನಾವು ನಮ್ಮ ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನ್ ಇರಬೇಕಿದ್ರೆ ನಾವು ಕುಟುಂಬ ಕುಟುಂಬದವರು ಸೇರಿ ಏನೆಲ್ಲ ಮಾಡಬೇಕು ಒಂದು ಆಲೋಚನಾ ಸಭೆ ಈ ಮೊದಲು ಮಾಡಲಿಕ್ಕಿದೆ. ಇದೊಂದು ದೊಡ್ಡ ಉತ್ಸವದ ವಾತಾವರಣ ಸೃಷ್ಟಿಯಾಗಲಿದೆ. ಎಂಬತ್ತು ಬಹುಶಃ ಎಂಬತ್ತೈದು ಶಾಲೆಗಳು, ಇಪ್ಪತ್ತೆರಡು ಅನ್ಏಡೆಡ್, ಸಾವಿರಾರು ಮಕ್ಕಳು. ಐದು ದಿವಸ ಅಂದರೆ ಹತ್ತು ದಿವಸದ ಊಟ ಕೊಡಬೇಕು. ಐದು ಬೆಳಿಗ್ಗೆ ಎರಡು ದಿವಸ, ಸಂಜೆ ಇರ್ಬೋದು. ಅದೊಂದು ದೊಡ್ಡ ಜವಾಬ್ದಾರಿ.
ಆ ಜವಾಬ್ದಾರಿಯನ್ನು ಮಾಡಬೇಕಿದ್ರೆ ನಮ್ಮ ಕುಟುಂಬಶ್ರೀಯವರು, ಹರಿತ ಕರ್ಮ ಸೇನೆ ಆಗಿರ್ಬೋದು, ಅದೇ ರೀತಿ ಊರ ಸಂಘ ಸಂಸ್ಥೆಗಳು, ಇವರೆಲ್ಲ ಕೈ ಜೋಡಿಸಿದರೆ ನಮಗೆ ದೊಡ್ಡ ಕೆಲಸ ಏನಲ್ಲ.
ಶಾರದೆ ಯಾವಾಗಲೂ ಕಲೆಗಳ ಆಸ್ಥಾನ ದೇವರು. ಶಾರದಮ್ಮ ಎಂಬ ಮಹಾ ವ್ಯಕ್ತಿ ಇಲ್ಲಿದ್ದಾರೆ. ಶಾರದಾಂಬ ಶಾಲೆ ಶ್ರೇಣಿ ಎಂಬುದು ಎಲ್ಲವೂ ಶಾರದೆಯ ಅನುಗ್ರಹದಿಂದ ಈ ಶಾಲೆಯಲ್ಲಿ ಅರವತ್ತ್ಮೂರನೇ ಕಲೋತ್ಸವ ನಡೆಯುವಂತಹ ಸೌಭಾಗ್ಯ ಇಲ್ಲಿ ಬಂದು ನಿಂತಿದೆ ನಮಗೆ. ಕಲೋತ್ಸವ ಅಂತ ಹೇಳುವಾಗ ಈಗಾಗಲೇ ನಮ್ಮ ಉದ್ಘಾಟಕರು ಹೇಳಿದ ಹಾಗೆ ಅದು ನಡೆಸುವುದು ಅಷ್ಟು ಸುಲಭದ ಕೆಲಸವಲ್ಲ. ನಡೆಸಬೇಕಾದ್ರೆ ಹಲವು ಜನಗಳ ಹಗಲು ರಾತ್ರಿ ದುಡಿಮೆಯ ಫಲವಾಗಿ ಐದು ದಿನಗಳ ಜಾತ್ರೆ ನಡೀತದೆ. ಈ ಜಾತ್ರೆಯಲ್ಲಿ ನಮ್ಮ ಸಬ್ ಜಿಲ್ಲೆಯ ಸುಮಾರು ಎಂಬತ್ತೈದರಷ್ಟು ಶಾಲೆಗಳ ಕಲಾ ಪ್ರತಿಭೆಗಳು, ಸುಮಾರು ಎರಡು ಸಾವಿರದಷ್ಟು ಅಧ್ಯಾಪಕರು ಐದು ದಿನಗಳ ಕಾಲ ಇಲ್ಲಿ ಬಂದು ಸೇರಲಿದ್ದಾರೆ. ಈ ಜನಸಂದಣಿಗೆ ಅದನ್ನು ಸರಿಯಾದ ಮಟ್ಟಿನಲ್ಲಿ ನಡೆಸಿಕೊಡುವುದೆಂಬುದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಈಗಾಗಲೇ ನಾನು ಹೇಳಿದೆ. ಅದರ ಪೂರ್ವಭಾವಿಯಾಗಿ ನಡೆಯುವಂಥ ಈ ಆರ್ಗನೈಸಿಂಗ್ ಕಮಿಟಿ, ಇಲ್ಲಿ ಹಲವು ಕಮಿಟಿಗಳ ರೂಪೀಕರಣ ಆಗಲಿಕ್ಕಿದೆ ಈಗಾಗಲೇ. ಈ ಕಮಿಟಿಗಳ ಎಲ್ಲ ಥರದ ಸಹಾಯದಿಂದ ಈ ಕಲೋತ್ಸವ ನಡೆಯುವಂಥದ್ದು. ಈಗಾಗಲೇ ಉದ್ಘಾಟಕರು ಹೇಳಿದ ಹಾಗೆ ಕಳೆದ ವರ್ಷವೇ ನಾನು ಎಣ್ಮಕಜೆ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟನ ಹಿಂದೆ ಇದ್ದೇನೆ ನಾನು. ಯಾಕೆಂದರೆ ಕಳೆದ ವರ್ಷ ಪೇರಾಲ ಶಾಲೆಯಲ್ಲಿ ನಡೆದಂಥ ಕಾರ್ಯಕ್ರಮ ನೀವೆಲ್ಲರೂ ಭಾಗವಹಿಸಿರಬಹುದು. ಶಾಲೆ ಸಣ್ಣದು, ಆದರೆ ಮಾಡಿದಂಥ ಕೆಲಸ ದೊಡ್ಡದಾಗಿತ್ತು ಅದು. ಅಲ್ಲಿ ಬಂದು ನೋಡಿದಂಥ ವ್ಯಕ್ತಿಗಳು ಹೇಳಿದಂಥ ವಿಚಾರ, ಈಗಾಗಲೇ ಸುಬ್ಬಣ್ಣರವರು ಹೇಳಿದ ಹಾಗೆ ಸೌಕರ್ಯ ಸ್ವಲ್ಪ ಕಡಿಮೆ ಇತ್ತು, ದೂರ ಅಂತೇಳಿ. ಆದ ಕಾರಣ ಅಲ್ಲಿ ನಮ್ಮ ಕಷ್ಟವನ್ನು ಕಂಡು ನೋಡಿದಂಥ ಎಣ್ಮಕಜೆ ಪಂಚಾಯತ್ನ ಪ್ರೆಸಿಡೆಂಟ್ ಸರ್, ನೋಡು ಸರ್, ನೀವು ಹೇಳಿದ ಹಾಗೆ ನಮಗೆ ಮಾಡ್ಲಿಕ್ಕೆ ಆಗ್ತದ ನೋಡುವ, ಪ್ರಯತ್ನಿಸುವ ಅಂತ ಹೇಳಿದ್ರು. ಆಗ್ತದೆ ಅಂತ ಹೇಳಿಲ್ಲ. ನಾನು ನಿರಂತರ ಅವರನ್ನು ಅವರನ್ನು ಬೆನ್ಬಿಡದೆ ಬೆಂಬೂತ ಅಂತ ಹೇಳ್ತೇವಲ್ಲ ನಾವು, ಆ ರೀತಿ ಅವರ ಹಿಂದೆ ಬರ್ತಾ ಇದ್ದೆ. ಜೊತೆಗೆ ರಾಧಾಕೃಷ್ಣರು ನಮ್ಮ ಆತ್ಮೀಯ ಹೆಡ್ ಮಾಸ್ಟರ್ ಅವರಲ್ಲೂ ಕೂಡ ಹೇಳ್ತಾ ಇದ್ದೆ, ಸರ್ ಹೇಗಾದರೂ ಈ ಸರ್ತಿ ಮಾಡ್ಬೇಕು ಸರ್ ಅಂತ. ನನ್ನ ಏನೋ ನನ್ನಲ್ಲಿರುವ ಕರುಣೆಯೋ ಅಥವಾ ನನ್ನ ಮೇಲಿರುವ ಪ್ರೀತಿಯೋ ಎಂಬುದು ಗೊತ್ತಿಲ್ಲ, ಸರ್ ಒಪ್ಪಿಕೊಂಡಿದ್ರು, ಮ್ಯಾನೇಜ್ಮೆಂಟ್ ಕೂಡ ಅದಕ್ಕೆ ಒಪ್ಪಿದ್ರು, ಮಾಡು ಸರ್, ಆರ್ಗನೈಸಿಂಗ್ ಕಮಿಟಿ ಆಗಲಿ ಅಂತೇಳಿ. ಸೊ ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿಕೊಂಡಿದ್ದೇವೆ. ಈ ಆರ್ಗನೈಸಿಂಗ್ ಕಮಿಟಿಯನ್ನು ಇವತ್ತು ಪೂರ್ಣಗೊಳಿಸಲಿದ್ದೇವೆ.
ಕಲೋತ್ಸವದ ಸ್ವಾಗತ ಸಮಿತಿ ರೂಪೀಕರಣಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎರ್ನಾಕುಳಂನ ಎಸ್ ಆರ್ ವಿ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಕೇವಲ ಹದಿಮೂರು ಇವೆಂಟ್ಗಳು, ಅದರಲ್ಲಿ ಬಾಯ್ಸ್ ಗರ್ಲ್ಸ್ ಸೇರಿ ಹದಿನೆಂಟು ಐಟಮ್ಗಳು, ಒಟ್ಟು ನಾನೂರು ಮಂದಿ ಅದರಲ್ಲಿ ಭಾಗವಹಿಸಿದ್ದು. ಹಾಗೆ ಕಲೋತ್ಸವದ ಪ್ರಾರಂಭ ಆದ್ದು ಸಾವಿರದ ಒಂಬೈನೂರ ಐವತ್ತೇಳು ಜನವರಿ ಇಪ್ಪತ್ತಾರರಂದು. ಐಟಮ್ ಇದ್ದದ್ದು ಹದಿನೆಂಟು, ದಿನ ಒಂದೇ ದಿನ, ನಾನೂರು ಮಂದಿ ಭಾಗವಹಿಸಿದರು. ಅದರಲ್ಲಿ ಪ್ರೈಸ್ ಅಂದರೆ ಸಮಗ್ರ ಪ್ರೈಸ್ ಸಿಕ್ಕಿದ್ದು ನಮ್ಮ ಕಾಸರಗೋಡು, ಕಣ್ಣೂರು ಮತ್ತು ವಯನಾಡು ಒಳಗೊಂಡಂಥ ನಾರ್ತ್ ಮಲಬಾರಿಗೆ. ಆ ನಂತರ ಇಲ್ಲಿವರೆಗೆ ನಮಗೊಂದು ಸಮಗ್ರ ಪ್ರಶಸ್ತಿ ಕಾಸರಗೋಡು ಜಿಲ್ಲೆಗೆ ಪಡೀಲಿಕ್ಕೆ ಆಗಲಿಲ್ಲ, ನಮ್ಮ ದುರದೃಷ್ಟ. ಆಗ ನಿಮಗೆ ಕೇಳ್ಬೋದು, ಇದು ಅರವತ್ತ್ಮೂರನೇ ಕೇರಳ ಸ್ಕೂಲ್ ಶಾಸ್ತ್ರ ಇದು ಕಲೋತ್ಸವ ಅಂತ ಹೇಳಿ ಐವತ್ತೇಳರಲ್ಲಿ ಆದರೆ ಇದು ಆಗಬೇಕಾದೆಷ್ಟು? ಅರವತ್ತೊಂಬತ್ತನೆಯ ಕೇರಳ ಸ್ಟೇಟ್ ಕಲೋತ್ಸವ ಆಗಬೇಕಿತ್ತು. ಅದಕ್ಕೆ ಕಾರಣ ಉಂಟು. ಅರವತ್ತಾರು ಅರವತ್ತೇಳು, ಎಪ್ಪತ್ತೆರಡು ಎಪ್ಪತ್ತ್ಮೂರು, ಇಪ್ಪತ್ತು ಇಪ್ಪತ್ತೊಂದು ಈ ಆರು ವರ್ಷಗಳಲ್ಲಿ ಕಲೋತ್ಸವ ನಡೆಯಲಿಲ್ಲ. ಅರವತ್ತಾರು ಅರವತ್ತೇಳು ನಡೆಯಲಿಲ್ಲ, ಎಪ್ಪತ್ತೆರಡು ಎಪ್ಪತ್ತ್ಮೂರಲ್ಲಿ ನಡೆಯಲಿಲ್ಲ, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆಯಲಿಲ್ಲ. ಆದ ಕಾರಣ ಅರವತ್ತ್ಮೂರನೇ ಕೇರಳ ಸ್ಕೂಲ್ ಕಲೋತ್ಸವ ಈ ವರ್ಷ ನಡೀತಿರುವುದು. ನಮ್ಮಲ್ಲಿ ಈಗಾಗಲೇ ಹೇಳಿದರು ಎಂಬತ್ತೆಂಟು ಅಂತ. ಎಂಬತ್ತೆಂಟರಲ್ಲಿ ಮೊದಲ ಕಲೋತ್ಸವ ಆಗಿ ಎರಡು ದಿನ ನಡೆದದ್ದು, ಐವತ್ತೇಳರಲ್ಲಿ ಒಂದು ದಿನ ಇದ್ದದ್ದು, ಎಂಬತ್ತೆಂಟಕ್ಕೆ ಸ್ವಲ್ಪ ಆಗ ಎರಡು, ಎರಡು ಸಾವಿರದ ನಾಲ್ಕರಲ್ಲಿ ನಡೆಯಿತು, ಎರಡು ಸಾವಿರದ ಎಂಟರಲ್ಲಿ ನಡೆಯಿತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆಯಿತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಕೂಡ ಐದನೇ ಕಲೋತ್ಸವಕ್ಕೆ ನಾವು ವೇದಿಕೆ ಆಗ್ತಾ ಇದ್ದೇವೆ. ಇನ್ನು ಎರಡು ಸಾವಿರದ ಎಂಟು ನಮ್ಮ ಕಲೋತ್ಸವದ ಮೈಲುಗಲ್ಲುಗಳಲ್ಲೆಲ್ಲ ನಮ್ಮದು ಕೂಡ ಒಂದು ಕೊಡುಗೆ ಉಂಟು. ಯಾಕೆಂದ್ರೆ ಎರಡು ಸಾವಿರದ ಎಂಟರಲ್ಲಿ ಶಾಲಾ ಕಲೋತ್ಸವ ಮ್ಯಾನುವಲ್ ಪರಿಷ್ಕರಣೆ ಆದ್ದು. ಅಲ್ಲಿವರೆಗೆ ಸ್ಕೂಲ್ ಯೂತ್ ಫೆಸ್ಟಿವಲ್ ಹೆಸರಿದ್ದದ್ದು. ಎರಡು ಸಾವಿರದ ಎಂಟರಿಂದ ಅದು ಸ್ಕೂಲ್ ಕಲೋತ್ಸವ ಆಯಿತು. ಆದ ಕಾರಣ ಮೊತ್ತ ಮೊದಲ ಸ್ಕೂಲ್ ಕಲೋತ್ಸವಕ್ಕೆ ವೇದಿಕೆ ಆದ್ದು, ಅದರ ಒಂದು ಭಾಗವಾಗಲಿಕ್ಕೆ ಸಾಧ್ಯವಾದ್ದು ಅದೊಂದು ಹೆಮ್ಮೆಯ ವಿಷಯ. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಒಂದು ಪ್ರತ್ಯೇಕತೆ ಉಂಟು. ಯಾಕೆಂತ ಹೇಳಿದ್ರೆ ಹತ್ತೊಂಬತ್ತರ ನಂತರ ಎರಡು ವರ್ಷ ಕಲೋತ್ಸವ ನಡೆಯಲಿಲ್ಲ. ಆಗ ಕೋವಿಡ್ ಪೂರ್ವಭಾವಿ, ಕೋವಿಡ್ ಪೂರ್ವ ಕಲೋತ್ಸವ ನಡೆಸಲಿಕ್ಕೆ ಸಾಧ್ಯ ನಮಗೆ, ಅದು ಎರಡನೇ ಒಂದು ಪ್ರಧಾನ ನಮಗೆ ಸಿಕ್ಕಿದಂಥ ಒಂದು ಹೆಮ್ಮೆ. ಮೂರನೇ ಹೆಮ್ಮೆ ಅಂತ ಹೇಳಿದ್ರೆ, ಈ ವರ್ಷ ಸ್ಟೇಟ್ ಕಲೋತ್ಸವ ಒಂದೇ ವರ್ಷದಲ್ಲಿ ಎರಡು ಸಲ. ಯಾಕೆಂತ ಕೇಳ್ಬೋದು, ಈ ಸಲ ಕಲೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಲೋತ್ಸವ ನಡೆದದ್ದು ನಾಲ್ಕರಿಂದ ಎಂಟು ಜನವರಿಯಲ್ಲಿ ಕೊಲ್ಲಂನಲ್ಲಿ, ಪುನಃ ಈ ವರ್ಷ ನಡೀತದೆ ಡಿಸೆಂಬರ್ನಲ್ಲಿ. ಅಂದರೆ ಒಂದೇ ವರ್ಷ ಎರಡು ಸ್ಟೇಟ್ ಕಲೋತ್ಸವ ನಡೆಯಿತು. ಅದರಲ್ಲಿ ಭಾಗಿಯಾಗಲಿಕ್ಕೆ ನಮಗೆ ಸಾಧ್ಯ ಆಯಿತು, ಅದರ ಭಾಗವಾದಂತಹ ಸಭ್ಯ ಇಲ್ಲ. ಹಾಗೆ ಮೂರು ಮೂರು ಒಂದು ಆ ಮೈಲುಗಲ್ಲುಗಳಲ್ಲಿ ಭಾಗವಾಗುವಂಥ ಅವಕಾಶ ನಮ್ಮ ಶಾಲೆಗೆ ಸಿಕ್ಕಿತು ಎಂಬುದು ಒಂದು ಹೆಮ್ಮೆಯ ವಿಷಯ.
ಇನ್ನು ಈಗಾಗಲೇ ಹೇಳಿದೆ, ನಮ್ಮ ಅನಿಲ್ ಸರ್ ಹೇಳಿದರು, ಈ ನಮ್ಮ ಕಲೋತ್ಸವವನ್ನು ಮಾಮಾಂಕ ಅಂತ ಕರೀತಾರೆ ಅಂತೇಳಿ. ಇದಕ್ಕೆ ಕಾರಣ ಉಂಟು. ಇನ್ನೂರ ನಲವತ್ತೊಂದು ಐಟಮ್, ಅದರಲ್ಲಿ ಎಲ್ ಪಿ ಅಲ್ಲಿ ಇಪ್ಪತ್ತ್ಮೂರು, ಯು ಪಿ ಅಲ್ಲಿ ಮೂವತ್ತೆಂಟು, ಹೈಸ್ಕೂಲಲ್ಲಿ ತೊಂಬತ್ತಾರು, ಹೈಯರ್ ಸೆಕೆಂಡರಿ ನೂರ ಐದು, ಸಂಸ್ಕೃತೋತ್ಸವದಲ್ಲಿ ಹತ್ತೊಂಬತ್ತೊಂಬತ್ತು ಮೂವತ್ತೆಂಟು, ಅರಬಿ ಕಲೋತ್ಸವದಲ್ಲಿ ನಲವತ್ತೊಂದು ಐಟಮ್, ಒಟ್ಟು ಇನ್ ಮುನ್ನೂರ ನಲವತ್ತೊಂದು ಐಟಮ್ಗಳಿದೆ. ನಾವು ನಮ್ಮ ಮಕ್ಕಳು ಸ್ಪರ್ಧಿಸ್ತಾ ಇದ್ದಾರೆ. ಸ್ಟೇಟಿಗೆ ಮುಟ್ಟುವಾಗ ನಮ್ಮಲ್ಲಿ ಸಬ್ ಜಿಲ್ಲೆಗೆ ಮುಟ್ಟುವಾಗ ಸುಮಾರು ಮೂರು ಸಾವಿರದ ಆರುನೂರು, ನಮ್ಗೆ ಇಲ್ಲಿವರೆಗೆ ನೋಡಿದ ಲೆಕ್ಕ ಪ್ರಕಾರ ನಾಲ್ಕು ಸಾವಿರ ಮಂದಿ. ಆದರೆ ಸ್ಟೇಟ್ ಕಲೋತ್ಸವಕ್ಕೆ ಮುಟ್ಟುವಾಗ ಹದಿನಾಲ್ಕು ಸಾವಿರ ಮಕ್ಕಳು ಇಪ್ಪತ್ನಾಲ್ಕು ವೇದಿಕೆಗಳಲ್ಲಿ ಸ್ಪರ್ಧಿಸಲಿಕ್ಕಿದ್ದಾರೆ. ನಮ್ಮಲ್ಲಿ ಆಗುದು ಹನ್ನೆರಡು ವೇದಿಕೆ, ಆದರೆ ಸ್ಟೇಟಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ. ಮೂರು ಡಿಸೆಂಬರ್ ಮೂರರಿಂದ ಏಳರವರೆಗೆ ಇಪ್ಪತ್ನಾಲ್ಕು ವೇದಿಕೆಗಳಲ್ಲಾಗಿ ಹದಿನಾಲ್ಕು ಸಾವಿರ ಮಂದಿ ಸ್ಪರ್ಧಿಸಲಿದ್ದಾರೆ. ಈ ಹದಿನಾಲ್ಕು ಸಾವಿರ ಮಂದಿ ಮುನ್ನೂರ ಐವತ್ತಕ್ಕಿಂತ ಜಡ್ಜುಗಳು. ಆದ ಕಾರಣವೇ ಏಷ್ಯಾದ ಅತ್ಯಂತ ದೊಡ್ಡ ಸಾಂಸ್ಕೃತಿಕ ಉತ್ಸವ ಅಂತ ಹೇಳಿ ಕೇರಳ ಕಲೋತ್ಸವ ಕರೆಯಲ್ಪಡ್ತದೆ. ಬೇರೆ ಯಾವುದೇ ಸಾಂಸ್ಕೃತಿಕ ಉತ್ಸವ ಇಷ್ಟು ಮಕ್ಕಳನ್ನು ಒಳಗೊಳ್ಳುವುದಿಲ್ಲ. ಹದಿನಾಲ್ಕು ಸಾವಿರ ಮಕ್ಕಳು, ಇಪ್ಪತ್ನಾಲ್ಕು ವೇದಿಕೆಗಳು, ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಜಡ್ಜಿಗಳು, ತೀರ್ಪುಗಾರರು. ಅದರ ಒಂದು ಭಾಗವಾಗಲಿಕ್ಕೆ ಸಾಧ್ಯವಾದದ್ದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಮತ್ತೆ ನಮ್ಮ ಊರಿನವರು ಯಾವತ್ತೂ ಕೂಡ ಕಲಾಭಿಮಾನಿಗಳಾದ ಕಾರಣ ಯಾವುದಕ್ಕೂ ಅಂತ ನೋ ಅಂತ ಹೇಳುವುದಿಲ್ಲ. ಶೇಣಿ ಆದ ಕಾರಣ ಹೇಳುವುದುಂಟು, ಶೇಣಿಯವರು ಒಂದು ಕಾರ್ಯಕ್ರಮ ಒಪ್ಪಿಕೊಂಡ್ರೆ ಅವರು ನೂರು ಶೇಕಡ ಅದಕ್ಕೆ ಪರ್ಫೆಕ್ಟ್ ಆಗಿ ನಡೆಸಲಿಕ್ಕೆ ಅವರು ಶ್ರಮಿಸ್ತಾರೆ, ಪ್ರಯತ್ನಿಸ್ತಾರೆ. ಇಲ್ಲಿವರೆಗೆ ನಡೆದಂಥ ಎಲ್ಲ ಕಲೋತ್ಸವಗಳು ಬಹಳ ಯಶಸ್ವಿಯಾಗಿ ನಡೆದಿದೆ. ಆದ ಕಾರಣ ಈ ವರ್ಷ ಕೂಡ ನಿಮ್ಮೆಲ್ಲರ ಸಹಕಾರ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ದೊರೆಯಿತೆ ಎಂಬ ದೃಢವಾದ ನಂಬಿಕೆ ನಮಗಿದೆ. ಇನ್ನು ನನ್ನ ಕರ್ತವ್ಯ, ಅದರಲ್ಲಿ ಈ ಪ್ರದೇಶವನ್ನು ಪ್ರತಿನಿಧೀಕರಿಸುವಂಥ ಎಂ ಪಿ, ಎಂ ಎಲ್ ಎಗಳು, ಜಿಲ್ಲಾ ಪಂಚಾಯತ್, ಬ್ಲಾಕ್ ಪಂಚಾಯತ್, ಗ್ರಾಮ ಪಂಚಾಯತ್ಗಳ ಪ್ರೆಸಿಡೆಂಟ್ಗಳು ಮತ್ತು ಎಜುಕೇಶನ್ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಪರ್ಸನ್ಗಳು. ಈ ಊರಿನ ನಾವೀಗಾಗಲೇ ತೀರ್ಮಾನಿಸಿದ್ದು ಶ್ರೀಮತಿ ರೂಪವಾಣಿ ಭಟ್, ಮೆಂಬರ್, ಎಣ್ಮಕಜೆ ಗ್ರಾಮ ಪಂಚಾಯತ್. ಕನ್ವೀನರ್ ಆಗಿ ಇದೇ ಶಾಲೆಯ ಮಾಸ್ಟರ್ಗಳು ನಾವು ಆಯ್ಕೆ ಮಾಡಿದ ಕ್ರಮ. Abdul Rahman M, U P S T, S S U P S Sheni joint ಕನ್ವೀನರ್ಗಳನ್ನು. ಅದೇ ರೀತಿಯಲ್ಲಿ ನೋಡಿ, ವೈಸ್ ಚೇರ್ಮನ್ ಹಾಕ್ಬೋದು, H M Sunida, H M Sunida. Any reception committee Organising committee chairman panchayat president, vice chairman vice പ്രസിഡന്റുമാണ്. അപ്പോൾ നമ്മളെ സ്കൂൾ ഉൾപ്പെടുന്ന ഈ പ്രദേശത്തെ ഒമ്പത് പഞ്ചായത്തിന്റെ എല്ലാ അംഗങ്ങളും ഓർഗനൈസിംഗ് കമ്മിറ്റിയിലെ അംഗങ്ങളാണ്. അപ്പൊ അതെല്ലാം നമ്മൾ എഴുതിയിട്ടുണ്ട്, വലിയൊരു പുസ്തകനാക്കിയിട്ടുണ്ട് എല്ലാ മെമ്പേഴ്സിനും ചേർത്തിട്ട് അവരുടെ പേരുണ്ട്. അപ്പോൾ സമയത്തിന്റെ ഒരു കുറവ് കൊണ്ടാണ് വായിക്കാത്തത്. ദൂരീകരിച്ചതിന് ശേഷം നമ്മൾ മീറ്റിംഗ് കൂടും, അപ്പോൾ നമ്മൾ തീരുമാനിക്കും. നമ്മളെ ഓണം കഴിഞ്ഞ ഉടൻ തന്നെ ഒരു മീറ്റിംഗ് വിളിക്കാം.
നമ്മുടെ സബ് ജില്ലാ കലോത്സവം വളരെ ഭംഗിയായിട്ട് നേരത്തെ തന്നെ സൂചിപ്പിച്ചു, ഏഷ്യയിലെ ഏറ്റവും വലിയ കലാമാമാങ്കമാണ്. സംസ്ഥാന തലം വരെയുള്ള ഒരു മാമാങ്കമാണ്, കലാമാമാങ്കമാണ്. ഇതിൽ നമ്മുടെ കുട്ടികളെ പ്രത്യേകിച്ച് കന്നഡയുമായി ബന്ധപ്പെട്ടുള്ള ഒരുപാട് കലാപരിപാടികൾ ഇതിൽ ഉൾപ്പെടുന്നുണ്ട്. സംസ്ഥാന തലത്തിൽ തന്നെ നമ്മുടെ കുമ്പള സബ് ജില്ല മുന്നോട്ട് വരിക, ഓൾറൗണ്ട് ഡെവലപ്മെൻറ്റ് ഓഫ് പേഴ്സണാലിറ്റി, സർവതോന്മുഖമായ വികാസമാണ് വിദ്യാഭ്യാസം എന്ന് പറയുന്നത്. ഇപ്പോൾ കലകൾ മനസ്സിനെ രഞ്ജിപ്പിക്കുന്നതാണ്. ഏത് യുദ്ധത്തിന് യുദ്ധമുഖത്തും കലകൾ ആണ് മനുഷ്യനെ ഒന്നാക്കുന്നത്. അപ്പോൾ അതിനുള്ള ഒരു മനുഷ്യ വ്യക്തിത്വങ്ങളാക്കി, നല്ല വ്യക്തിത്വങ്ങളാക്കി മാറ്റിവെക്കുന്ന അല്ലെങ്കിൽ മാറ്റിവെക്കുവാൻ പ്രചോദനം നൽകുന്ന അധ്യാപകർ, ജന നമ്മുടെ ജനപ്രതിനിധികൾ, നല്ലവരായ നാട്ടുകാർ, പ്രത്യേകിച്ച് ഒരു പൗരാണികമായിട്ടുള്ള ചിരപുരാതനമായിട്ടുള്ള ഒരു സരസ്വതി ക്ഷേത്രമായിട്ടുള്ള ഈ ഷേനി ഹൈസ്കൂൾ നമുക്കറിയാം, പല സിനിമയുടെയും ഷൂട്ടിംഗ് ആയിട്ടുള്ള ഒരു ഏരിയയാണ്. വളരെ നല്ലൊരു സമാധാന അന്തരീക്ഷമുള്ള ഒരു സ്ഥലമായിട്ടാണ് ഞാൻ മനസ്സിലാക്കിയിരിക്കുന്നത്. നല്ലൊരു കലയെ പരിപോഷിപ്പിക്കുന്ന, മനുഷ്യത്വത്തെ കൂടുതൽ അതിൻ്റെ ഉയരങ്ങളിലേക്ക് എത്തിക്കുന്ന ഒരു സ്ഥലമാണ്. നമുക്കെല്ലാവർക്കും കൂടി ഒത്തൊരുമയോടുകൂടി ഈ സബ് ജില്ലാ കലോത്സവം നടത്തി നമ്മുടെ കുട്ടികളെ ജില്ലയിലേക്കും തുടർന്ന് സംസ്ഥാനങ്ങളിലേക്കും മികവുറ്റതാക്കി നമ്മുടെ ഈ കുട്ടികളെ ഭാവിയുടെ നല്ല വ്യക്തിത്വങ്ങളാക്കി മാറ്റുവാൻ വേണ്ടി നമ്മൾ അവരോടൊപ്പം നിൽക്കണമെന്ന് മാത്രം സൂചിപ്പിച്ചുകൊണ്ട് ഈ സംഘാടക സമിതിക്കും തുടർന്നുള്ള എല്ലാവിധ ഈ കലാപ്രകടനങ്ങൾക്കും അതിനുവേണ്ട എല്ലാ സഹായ സഹകരണങ്ങളും നിങ്ങൾ ഉണ്ടാവണമെന്ന് അഭ്യർത്ഥിച്ചുകൊണ്ടും ഇതിന് എല്ലാവിധ ഭാവുകങ്ങളും എല്ലാ ആശംസകളും നേരുന്നു. എല്ലാവർക്കും നന്ദി, നമസ്കാരം.
വളരെ സന്തോഷമുണ്ട്. കാരണം മൊയ്യാർ പറഞ്ഞതുപോലെ ഞാൻ വിചാരിച്ചാൽ ഇപ്പോൾ മഴ പെയ്യും, പക്ഷെ വിചാരിക്കുന്നില്ല. ഇതാരും വിചാരിക്കുന്നില്ല ഈ ദിവസം നടത്താൻ വേണ്ടി. ഇപ്പോൾ വിചാരിച്ചു. ഇവിടുത്തെ മാനേജ്മെൻറ്റും ഇവിടുത്തെ സ്കൂളും സ്കൂളിലെ സ്റ്റാഫും. ആദ്യം പ്രിൻസിപ്പാൾ പറഞ്ഞു, വളരെ സന്തോഷമുണ്ട് ഈ സ്കൂൾ നമുക്ക് അങ്ങനെ പറയുമ്പോൾ എനിക്ക് തോന്നി ഈ സന്തോഷം എന്ന് പറയുന്നത് കഷ്ടപ്പാടാണ്. ഒരുപാട് കഷ്ടപ്പാട് അനുഭവിക്കണം. അപ്പൊ ഈ നല്ല സുഖം കിട്ടണമെങ്കിൽ നല്ല കഷ്ടപ്പാട് വരണം. ഇതിനു മുമ്പേ നിങ്ങൾക്ക് അനുഭവമുണ്ട്. അപ്പൊ ഈ ഓർഗനൈസിംഗ് കമ്മിറ്റി വിളിച്ചു. അങ്ങ് ദേലമ്പാടി മുതൽ കുമ്പള വരെയുള്ള, പാണ്ടി മുതൽ കാട്ടിപ്പാറ മുതൽ കുമ്പള വരെയുള്ള സ്കൂളുകളുണ്ട്. ഇവിടുന്ന് എല്ലാം ആൾക്കാരെ വരുത്തി ഓർഗനൈസ് കമ്മിറ്റിയിലുണ്ട്, എല്ലാവരും യൂണിയൻ പ്രതിനിധികളുണ്ട്, അധ്യാപകരുണ്ട്, എല്ലാവരും ഉണ്ട്. പക്ഷേ ഇതിൽ എൺപത് ശതമാനം കഷ്ടപ്പെടേണ്ടത് ഈ സ്കൂളിലെ സ്റ്റാഫ്, ഈ സ്കൂളിലെ മാനേജ്മെൻറ്റ്, ഈ സ്കൂളിലെ പി ടി എ, ഈ സ്കൂളിലെ പരിസരത്തുള്ള നാട്ടുകാർ. ആ അനുഭവം അവർക്ക് മുമ്പേ ഉണ്ട്. അതുകൊണ്ട് നമുക്ക് നല്ല വിശ്വാസമുണ്ട്. ഏറ്റവും നല്ല അധ്യക്ഷ പ്രസംഗം നടത്തുമ്പോൾ ഇതിന് മുമ്പേ നടന്നേക്കാളും മെച്ചപ്പെട്ട ഒരു കലോത്സവം ഇവിടെ നടത്താം. നമുക്ക് ആ നാട്ടുകാരോട് മുമ്പേ നമ്മുടെ അനുഭവം വെച്ച് നോക്കുമ്പോൾ ഏറ്റവും നന്നായി നടത്തിയിട്ടുണ്ട്. തീർച്ചയായിട്ടും അതിനെ ഏറ്റവും നല്ല ഒരു യൂത്ത് ഫെസ്റ്റിവലായിട്ട് മാറ്റുമെന്ന് വിശ്വാസം കുമ്പള സബ് ജില്ലക്കുണ്ട്. അതുകൊണ്ട് ഈ ടീമോട് കുമ്പള സബ് ജില്ലയുടെ നന്ദി പ്രത്യേകം അറിയിക്കുന്നു.
ശ്രീ ശാരദാംബ ഹൈസ്കൂൾ വിദ്യാഭ്യാസ സ്ഥാപനത്തിൻ്റെ നെടുന്തൂണും മാനേജറുമായ ഹൈസ്കൂൾ റിട്ടയർഡ് എച്ച് എം ആയ ശ്രീ ശാരദാ മാഡം ഇവരെ ഹൃദയത്തിൻ്റെ ഭാഷയിൽ നിന്നും ഞാൻ നന്ദി അറിയിക്കുന്നു. അതുപോലെ തന്നെ ഈ യോഗത്തിൻ്റെ യോഗം ഉദ്ഘാടനം ചെയ്ത എൺമക്കജെ ഗ്രാമപഞ്ചായത്ത് പ്രസിഡന്റും ഹൈസ്കൂൾ മാനേജറുമായ ശ്രീ സോമശേഖർ ജി എസ് ഇവർക്കും നന്ദി അറിയിക്കുന്നു. നമ്മുടെ അയൽ പഞ്ചായത്ത് പുത്തിഗെ പഞ്ചായത്തിലെ പ്രസിഡന്റുമായ ഗ്രാമപഞ്ചായത്ത് പ്രസിഡന്റ് സുബ്ബണ്ണ ആൾവ ഇവർ ആശംസ പ്രസംഗം ഇവിടെ അറിയിച്ചിട്ടുണ്ട്. അവർക്കും ഈ യോഗത്തിന്റെ ഭാഗമായി നന്ദി അറിയിക്കുന്നു. ഡിസ്ട്രിക്ട് പഞ്ചായത്ത് മെമ്പർ നാരായണ നായക് അവർ ആശംസ പ്രസംഗം ഇവിടെ നടത്തിയിട്ടുണ്ട്. അവരെ അവർക്ക് ഹൃദയത്തിന്റെ ഭാഷയിൽ നിന്നും നന്ദി അറി അറിയിക്കുന്നു. അതുപോലെ തന്നെ എൺമക്കജെ ഗ്രാമപഞ്ചായത്ത് Education and Health Standing Committee Chairperson Shrimati Jayashree Kulala ഇവരും യോഗത്തെ സംസാരിച്ചിട്ടുണ്ട്. യോഗത്തിൽ അവർക്കും നന്ദി രേഖപ്പെടുത്തുന്നു. അതുപോലെ തന്നെ ഇന്നത്തെ നമ്മുടെ ഈ കലോത്സവ വേദിയുടെ പ്രധാന വ്യക്തി, ഒട്ടേറെ തിരക്കുകൾ ഉണ്ടായിട്ടും ഇവിടെ എത്തിച്ചേർന്ന നമ്മുടെ ബഹുമാനപ്പെട്ട അസിസ്റ്റന്റ് എഡ്യൂക്കേഷൻ ഓഫീസർ ശശിധർ സാറിന് സന്തോഷത്തോടെ നന്ദി അറിയിക്കുന്നു. നമ്മുടെ ക്ഷണം സ്വീകരിച്ചുകൊണ്ട് ഇവിടെ എത്തിയ സംഘടനാ പ്രതിനിധികളും അവർക്ക് സംഘടനാ നേതാക്കളും പ്രതിനിധികളും ഇവിടെ എത്തിയിട്ടുണ്ട്. സന്തോഷത്തോടെ അവർക്കും നന്ദി അറിയിക്കുന്നു. അതുപോലെ തന്നെ പൂർവ്വ വിദ്യാർത്ഥികളും ഇവിടെ ഈ സ്കൂളിൽ പഠിച്ച പൂർവ്വ വിദ്യാർത്ഥികളും ഇവിടെ ക്ഷണം സ്വീകരിച്ചുകൊണ്ട് എത്തിയിട്ടുണ്ട്. അവർക്കും നന്ദി അറിയിക്കുന്നുണ്ട്.